Hi everyone, welcome back to our YouTube channel. So ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಮೊನ್ನೆ ಅಂದರೆ ಇಪ್ಪತ್ತ್ನಾಲ್ಕು ಜುಲೈ ದಿನದಂದು ಸ್ಪೆಷಲ್ ಏನಂತ ಹೇಳಿದ್ರೆ ಬಂದು ಭೀಮನ ಅಮಾವಾಸ್ಯೆ. ಸೊ ಈ ವರ್ಷದ ಭೀಮನ ಅಮಾವಾಸ್ಯೆ ನಮಗೆ ಸ್ಪೆಷಲ್ ಯಾಕಂತ ಹೇಳಿದ್ರೆ, ಆಫ್ಟರ್ ಮ್ಯಾರೇಜ್ ನಮ್ಮಿಬ್ರಿಗೂ ಇದು ಫಸ್ಟ್ನೇ ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಸೊ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಸ್ವಲ್ಪ ಸಣ್ಣದಾಗಿ ವ್ಲಾಗ್ ಥರ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂಚೆ ಎಲ್ಲ ಏನಂತ ಹೇಳಿದ್ರೆ, ನಾವು ಯಾವುದೇ ರೀತಿ ವ್ರತಗಳು ಆ ಥರ ಎಲ್ಲ ಏನೂ ಮಾಡ್ಕೊಂಡು ಬಂದಿಲ್ಲ. ಆ್ಯಂಡ್ ಈ ಭೀಮನ ಅಮಾವಾಸ್ಯೆನ ಅಂದರೆ ಮದುವೆ ಆಗದೇ ಇರೋರು ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳಿ ಮಾಡ್ತಾರಂತೆ. ಅಂದರೆ ತನ್ನ ಮದುವೆ ಆಗೋ ಹುಡುಗ ಒಳ್ಳೆ ಹುಡುಗ ಸಿಗಲಿ ಅಂತ ಹೇಳಿ ಹುಡುಗಿರು ಮಾಡೋ ವ್ರತ ಇದು. ಆವಾಗಲೂ ಕೂಡ ನಾನು ಏನು ಮಾಡಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ಮದುವೆ ಆದ ನಂತರ ಮಾಡೋಣ ಅಂತ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ತುಂಬ ಖುಷಿಯಾಗುತ್ತೆ ಒಂದು ವಿಚಾರದಲ್ಲಿ ಆಚಾರ ವಿಚಾರಗಳು, ಪೂಜೆಗಳು ಇದನ್ನೆಲ್ಲನೂ ಫಾಲೋ ಮಾಡ್ಕೊ ಬರಬೇಕು. ಯಾಕಂತ ಹೇಳಿದ್ರೆ ನಮ್ಗೆ ಏನೇ ಒಂದು ಮನಸ್ಸಿಗೆ ಸಮಾಧಾನ ಇಲ್ಲ, ಯಾವುದಾದ್ರೂ ಒಂಥರ ನೆಗೆಟಿವಿಟಿ ಥರ ತುಂಬ್ಕೊಂಡಿದ್ದೀವಿ ಅಂತ ಅನಿಸಿದ್ರೆ ಒಂದು ಸ್ವಲ್ಪ ಈ ನಮ್ಮ ಮೈಂಡ್ಸೆಟ್ಟನ್ನು ಈ ಥರ ಪೂಜೆ ಪುರಸ್ಕಾರಗಳಲ್ಲಿ ತೊಡಗಿಸ್ಕೊಂಡು ಡೈವರ್ಟ್ ಮಾಡ್ಕೊಳ್ಳೋದ್ರಿಂದ ಮನಸ್ಸಿಗೆ ಸ್ವಲ್ಪ ಸಮಾಧಾನ, ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ನನಗಂತೂ ಸಿಕ್ಕಿದೆ. ಏನಾದರೂ ಮನಸ್ಸಿಗೆ ಬೇಜಾರಾದಾಗ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋ ಅಂಥದ್ದು, ಇಲ್ಲಾಂದರೆ ಮನೇಲಿ ಪೂಜೆ ಮಾಡೋ ಅಂಥದ್ದು ಮಾಡಿದ್ರೆ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುತ್ತೆ, ಒಂದು ಪಾಸಿಟಿವಿಟಿ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಪೂಜೆ ಮಾಡ್ತಾ ಇರ್ತೀನಿ, ಬಟ್ ವ್ರತಗಳು ಆ ಥರ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಇದೇ ಫಸ್ಟ್. ಆ್ಯಂಡ್ ನನಗೆ ಗೊತ್ತಿಲ್ಲ, ಬಟ್ ನಾನು ತಿಳ್ಕೊಂಡು ಅಂದರೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಬೇರೆಯವರಿಂದ ಕಲಿತು ಮಾಡ್ತಾ ಇರೋದು ಇದು ಫಸ್ಟ್ ಟೈಮ್ ಮಾಡಿದ್ದೀವಿ. ಸೊ ನನಗಂತೂ ಮನಸ್ಸಿಗೆ ಸಮಾಧಾನ ಇದೆ, ಚೆನ್ನಾಗಿ ಮಾಡಿದ್ದೀನಿ ಅಂತ. ನಾನು ಎಷ್ಟು ತಿಳ್ ತಿಳ್ಕೊಂಡೆ, ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡಿದ್ದೀನಿ, ಆ ಪ್ರಕಾರ ಮಾಡಿದ್ದೀನಿ. ಮೊದಲಿಗೆ ಜ್ಯೋತಿರ್ಭೀಮೇಶ್ವರ ವ್ರತನ ಮಾಡ್ತಾ ಇರೋದು. ಸೊ ಪಾದಪೂಜೆ ವಿಡಿಯೋನ ಇನ್ನೊಂದು ವ್ಲಾಗ್ ಥರ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇವಾಗ ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಮೊದಲಿಗೆ ಗಣೇಶನಿಗೆ ಪೂಜೆನ ಮಾಡಬೇಕು. ಯಾಕಂತ ಹೇಳಿದರೆ ಯಾವುದೇ ಪೂಜೆಯಲ್ಲೂ ವಿಘ್ನೇಶ್ವರನಿಗೆ ಮೊದಲು ಪೂಜೆ ಮಾಡೋದು ನಮ್ಮ ಕಡೆ ಪದ್ಧತಿ ಇರೋದ್ರಿಂದ ಫಸ್ಟು ಗಣೇಶನಿಗೆ ಪೂಜೆಯನ್ನು ಮಾಡಿ ನಂತರ ಎರಡು ದೀಪಗಳು, ಅಂದರೆ ಒಂದು ಶಿವ, ಇನ್ನೊಂದು ಪಾರ್ವತಿಯ ಸಂಕೇತವಾಗಿರ್ತದೆ, ಅದು ಅವೆರಡನ್ನೂ ಕೂಡ ಪೂಜೆನ ಮಾಡೋದು. ಸೊ ಒಳ್ಳೆಯದಾಗಲಿ ಗಂಡನಿಗೆ ಮತ್ತು ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊತ ಪೂಜೆನ ಮಾಡಿದೆ. ಕೊನೆಗೆ ಪೂಜೆ ಎಲ್ಲ ಮುಗಿಸಿ ದೇವರಿಗೆ ಆರತಿಯನ್ನು ಮಾಡಿ ಪೂಜೆ ಎಲ್ಲನೂ ಕಂಪ್ಲೀಟಾಗಿ ಮುಗಿಸಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಪಾದ ಪೂಜೆಯನ್ನು ಮಾಡಬೇಕು. ಅದನ್ನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನನ್ನ ಅಂದರೆ ಇಪ್ಪತ್ತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ದಿನದ ಮಿನಿ ವ್ಲಾಗ್. ಎರಡು ದಿನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, sorry for that. Thank you so much, take care, bye bye.